ನಮಸ್ಕಾರ ಆತ್ಮೀಯರೇ, ಮನೋನಂದನ ಕಾರ್ಯಾಗಾರದ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವು ಕಳೆದ ಕೆಲವು ದಿನಗಳಿಂದ ಅಂಗೈಯಲ್ಲೇ ಆರೋಗ್ಯ ಅನ್ನುವಂತಹ ವಿಚಾರದ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಈ ದಿನ ನಾನು ಕೊಡ್ತಿರುವಂತಹ ಟಿಪ್ಸ್ ಯಾವುದ್ರ ಬಗ್ಗೆ ಅಂತಂದರೆ ನಮ್ಮ ನೆನಪಿನ ಶಕ್ತಿಯ ಬಗ್ಗೆ. ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಒಂದು ನಲವತ್ತು ವರ್ಷ ಆಗ್ತಿದ್ದ ಹಾಗೇನೆ ಹೆಸರುಗಳೇ ಮರ್ತೋಗುತ್ತೆ. ಅದು ಇದು ಅದು ಅದು ಅಲ್ಲಿ ಟೀನಲ್ಲ ಇಲ್ಲಿ ಟೀನಲ್ಲ, ಅದು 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 ತೊಗೊಂಬ ಇದು ತೊಗೊಂಬ ಈ ರೀತಿಯಲ್ಲಿ ಹೇಳುವಂಥದ್ದು ಅಭ್ಯಾಸ ಆಗಿಬಿಟ್ಟಿರತ್ತೆ. ಯಾರನ್ನೋ ಜ್ಞಾಪಿಸ್ಕೊಳ್ತೀವಿ, ಅವ್ರ ಹೆಸರೇನೋ ತುದಿ ನಾಲಿಗೆಲಿದೆಯಲ್ಲ ಬರ್ತಾ ಇಲ್ವಲ್ಲ ಅನ್ನೋ ಥರ ಅನಿಸ್ತಾ ಇರತ್ತೆ. ಹೀಗೆ ನೆನಪಿನ ಶಕ್ತಿ ಕಡಿಮೆ ಆಗ್ತಿದೆಯೇನೋ ಅನ್ನೋ ರೀತಿಯಲ್ಲಿ ಭಾಸ ಆಗುತ್ತೆ. ಹಾಗಾಗಿ ಇದನ್ನು ಉತ್ತಮೀಕರಣ ಮಾಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ಟಿಪ್ಸ್ ಇದೆಯಾ? ಖಂಡಿತವಾಗಿ ಇದೆ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾವು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಯಾವುದಾದ್ರೂ ಒಂದು ಪದ್ಯವನ್ನು ಶ್ಲೋಕವನ್ನು ಕಂಠಪಾಠ ಮಾಡ್ಕೊಂಬರಲಿಲ್ಲ ಅಂತಂದರೆ ನಮ್ಮ ಗುರುಗಳು ಏನು ಹೇಳ್ತಾಯಿದ್ರು? ಗಣೇಶ ನಮಸ್ಕಾರ ಅಂತ ಈಗ ಹೇಳ್ತೀವಿ, ಆವಾಗೆಲ್ಲ ಉಟ್ ಬೈಟ್ ಅಂತ ಹೇಳೋರು ಅಲ್ವಾ? ಬಸ್ಕಿ ಹುಡಿ, ಹತ್ತು ಸಲ ಬಸ್ಕಿ ಹುಡಿ ಅನ್ನೋರು. ಆವಾಗ ಕಿವಿನ ಲೈಟಾಗಿ ಹೀಗೆ ಎಳಿತಾ ಎಳೆದು ಅಲ್ವಾ, ಕೆಳ ಭಾಗವನ್ನು, ಕಿವಿಯ ಕೆಳಭಾಗವನ್ನು ನಿಧಾನವಾಗಿ ಹಗುರವಾಗಿ ಹೀಗೆ ಎಳೆದು ನಾವು ಉಟ್ ಬೈಟ್ ಮಾಡ್ತಾಯಿದ್ವಿ, ಬಸ್ಕಿ ಹೊಡಿತಾ ಇದ್ವಿ. ಅದು ಒಂದು ಆಯಿತಾ. ಕಿವಿ ಕಿವಿಯನ್ನು ಎಳೆಯುವಂಥದ್ದು. ಏನಾದ್ರು ತಪ್ಪು ಮಾಡಿದಾಗ ಅಂತ ಅಂತೀವಿ, ಅಯ್ಯಯ್ಯೋ ಅನ್ನೋ ಥರದಲ್ಲಿ, ಅಂದರೆ ಮರ್ತೋಯ್ತು ನನಗೆ ಅನ್ನುವಾಗ ಅಲ್ವಾ, ಅದೊಂದು. ಇದು ಎರಡು ವಿಚಾರ ನೆನ್ಪಿಟ್ಕೊಳ್ಳಿ. ಈಗ ಮೂರನೇದು, ಸಾಮಾನ್ಯವಾಗಿ ಈಗ ಮುರುಘ ಮಾಡೋದು ಅಂತ ಹೇಳ್ತಾರಲ್ವ, ಅಂದರೆ ಮಕ್ಕಳು ತುಂಬ ಗಲಾಟೆ ಮಾಡ್ತಾಯಿದ್ರು, ಓದ್ಕೊಂಬಂದಿಲ್ಲ ಕಲ್ತ್ಕೊಂಬಂದಿಲ್ಲ ಅಂತಂದಾಗ ಈಚೆ ಕಳಿಸ್ಬಿಟ್ಟು ಗುರುಗಳು ನೀನು ಕುಕ್ಕುಡು ಆಸನ ಅಂತಲೂ ಅಂತಾರೆ, ಮುರುಘ ಮಾಡೋದು ಅಂತ ಹೇಳ್ತಾರೆ. ಆವಾಗಲೂ ಕಾಲು ಸಂದಿಯಿಂದ ಕೈ ಹಾಕಿ ಹೀಗಿಟ್ಕೊಂಡು ಕೂತ್ಕೋಬೇಕು. ನಾನು ನಮ್ಮ ಬಾಲ ಸಂಸ್ಕಾರ ತರಗತಿಯ ಮಕ್ಕಳು ಮಾಡಿರುವಂಥ ವಿಡಿಯೋವನ್ನು ನಾನು ಇದೇ ವಿಚಾರವಾಗಿ ಅವ್ರಿಗೂ ಹೇಳ್ಕೊಡುವಾಗ ಮಾಡಿದ್ದಂತಹ ವಿಡಿಯೋವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಅದು ಇನ್ನೂ ಒಂದು ಸ್ವಲ್ಪ ಕ್ಲಾರಿಟಿ ಕೊಡುತ್ತೆ ನಿಮಗೆ. ಒಟ್ಟಿನಲ್ಲಿ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗುರುಗಳು ಹಿಂದಿನ ಕಾಲದಲ್ಲಿ ನಮಗೆ ಈ ರೀತಿ ಪನಿಷ್ಮೆಂಟ್ಗಳನ್ನ, ಅದು ಹೆಸ್ರಿಗೆ ಪನಿಷ್ಮೆಂಟ್ ಅಥವಾ ಶಿಕ್ಷೆ ಅಂತ ಕೊಡ್ತಿದ್ರು. ಆದರೆ ನಮ್ಮ ಮೆದುಳನ್ನು ಆ್ಯಕ್ಟಿವೇಟ್ ಮಾಡೋದಕ್ಕೆ ಇದೊಂದು ತಂತ್ರ ಆಗಿತ್ತು ಅಷ್ಟೇ. ಈಗ ಇದನ್ನು ಎಜುಕೇಷನ್ ಸಿಸ್ಟಮಲ್ಲಿ ಒಂದು ಭಾಗವಾಗಿ ಫಾರಿನರ್ಸ್ಗಳು ಬಳಸ್ತಾ ಇದ್ದಾರೆ, ವಿದೇಶಿಗರು ಇದನ್ನು ಅಳವಡಿಸ್ಕೊಂಡಿದ್ದಾರೆ ಬಸ್ಕಿ ಹೊಡೆಯೋದು. ಅದು ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸತ್ತೆ ಅಂತ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಮೆದುಳು, ಬಲ ಮೆದುಳು ಎಡ ಮೆದುಳಿನ ಭಾಗ ಇರುತ್ತಲ್ವ, ಎರಡು ಮೆದುಳಿನ ಎರಡು ಭಾಗ ಇದೆ ಅನ್ನೋದು ಗೊತ್ತು. ಬಲ ಭಾಗದ ಮೆದುಳನ್ನು ನಮ್ಮ ಎಡಭಾಗದ ದೇಹದ ಅಂಗಗಳು ಕಂಟ್ರೋಲ್ ಮಾಡ್ತಿರತ್ತೆ, ನಿಯಂತ್ರಿಸ್ತಾ ಇರತ್ತೆ. ಹಾಗೆಯೇ ಎಡ ಬ ಭಾಗದ ಮೆದುಳಿನ ಬಲ ಭಾಗದ ದೇಹದ ಅಂಗಗಳು ಕಂಟ್ರೋಲ್ ಮಾಡ್ತಾ ಇರತ್ತೆ. ಹಾಗಾಗಿನೇ ನೀವು ಗಮನಿಸಿರ್ಬೋದು, ಯಾರು ಎಡಗೈಯನ್ನು ಬಳಸ್ತಾ ಇರ್ತಾರೋ ಅವರಲ್ಲಿ ಈ ಲಾಜಿಕಲ್ ಬ್ರೈನ್ ತುಂಬ ಚೆನ್ನಾಗಿರುತ್ತೆ, ಮ್ಯಾಥ್ಸಲ್ಲಿ ತುಂಬ ಚೆನ್ನಾಗಿರ್ತಾರೆ, ಅವ್ರ ಮೆಮೊರಿ ಪವರು ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಅಬ್ಸರ್ವ್ ಮಾಡಿರ್ತೀವಿ ಅಲ್ವಾ, ಗಮನಿಸಿರ್ತೀವಿ. ಹಾಗಾಗಿನೇ ನಾವು ಕ್ರಾಸ್ ಅಂತ ಅಂದಾಗ ಈಗ ಇದು ಎಡಭಾಗ ಬಲಭಾಗದ ಅಂಗವನ್ನು ಹೀಗೆ ಎಳೆದು ಎಳಿತಾ ಇದೆ ಅಲ್ವಾ? ಹಾಗೆ ಇದು ಬಲಭಾಗ ಎಡಭಾಗದ ಅಂಗವನ್ನು ಎಳಿತಾ ಇದೆ. ಈ ರೀತಿಯಲ್ಲಿ ಮಾಡೋದ್ರ ಮೂಲಕ ನಮ್ಮ ಎರಡು ಮೆದುಳನ್ನು ನಾವು ಆ್ಯಕ್ಟಿವೇಟ್ ಮಾಡಬಹುದು. ಅಂದರೆ ಎರಡು ಮೆದುಳಿದೆಯಾ? ಇಲ್ಲ ಇಲ್ಲ, ಮೆದುಳಿನ ಎರಡೂ ಭಾಗವನ್ನು ಆ್ಯಕ್ಟಿವೇಟ್ ಮಾಡುವಂಥದ್ದು. ಇದನ್ನು ಬಿಟ್ಟರೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಮಾಡ್ತಾ ಇರ್ತಿದ್ವಿ ಅಲ್ವಾ? ಈಗಲೂ ಕೂಡ ಮಾಡಬಾರ್ದು ಅಂತಿಲ್ಲ, ಮಾಡಬಹುದು. ಮಾಡಿ ಆಗ್ತಾ ಇದೆಯಾ? ಈ ರೀತಿ ಮಾಡೋದು ಕೂಡ ನಮ್ಮ ಮೆದುಳನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ರ್ಯಾಬಿಟ್ ಶೂಟ್ ಅಂತ ಹೇಳ್ತಾರೆ. ಬೇಕಾದರೆ ನೀವು ಡೀರ್ ಥರ ಬೇಕಾದ್ರೂ ಇಟ್ಕೊಂಡು ಇದನ್ನು ಗನ್ ಥರ ಇಟ್ಕೊಂಡು ಮಾಡ್ಬೋದು. ಇದು ಸ್ವಲ್ಪ ಎಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಮಾಡತ್ತೆ ಅಂತಂದರೆ ಬೇಗ ಬೇಗ ಮಾಡೋದಕ್ಕಾಗೋದಿಲ್ಲ, ನಿಧಾನವಾಗಿಯೇ ಮಾಡಬೇಕಾಗತ್ತೆ. ಅಥವಾ ಹೀಗಿಟ್ಕೊಂಡು ರ್ಯಾಬಿಟ್ ಶೂಟ್ ಅಂತ ಮಾಡ್ಬೋದು. ಅದೊಂದು. ಅದು ಬಿಟ್ಟರೆ ನಾವು ಏಣಿ ಹತ್ತುತ್ತಾ ಇದ್ವಿ ಅಲ್ವಾ, ಈ ತೋರ್ಬೆರಳು ಹೆಬ್ಬೆರಳು ತುದಿ, ಇದು ಕೂಡ ನಮ್ಮ ಪ್ರೆಷರ್ ಪಾಯಿಂಟ್ನ ಚಿನ್ಮುದ್ರೆಯಲ್ಲಿ ಬಳಸ್ತೀವಲ್ಲ ಹಾಗೇನೆ ಅದನ್ನು ಕೂಡ ಅದು ಪ್ರೆಸ್ ಮಾಡುತ್ತೆ ಅಥವಾ ಇಳಿಸೋದು ಈ ರೀತಿ. ಇನ್ನೇನು ಮಾಡ್ತಾಯಿದ್ವಿ ಜ್ಞಾಪಿಸ್ಕೊಳ್ಳಿ. ಹೀಗೆಲ್ಲ ಮಾಡ್ತಿದ್ವಿ ಅಲ್ವಾ, ಏನಿದು ಮಕ್ಕಳಾಟ ಹೇಳ್ಕೊಡ್ತಿದ್ದಾರೆ ಅನ್ನೋ ಥರ ಅನ್ನಿಸ್ಬೋದು. ಆದರೆ ಇವುಗಳೆಲ್ಲ ಏನು ಮಾಡುತ್ತೆ ಅಂದರೆ ನಮ್ಮ ಬಲಭಾಗದ ಮೆದುಳು ಹಾಗೂ ಎಡಭಾಗದ ಮೆದುಳು ಇವೆರಡೂ ಕೂಡ ಆ್ಯಕ್ಟಿವೇಟ್ ಆಗೋದಕ್ಕೆ ಸುಲಭವಾದಂತಹ ಒಂದು ಚಟುವಟಿಕೆಗಳು. ಇದನ್ನು ನೀವು ಮಾಡಿ ನನಗೆ ವಿಡಿಯೋ ಕಳಿಸ್ಕೊಟ್ರು ಸಂತೋಷ. ಇದಲ್ಲದೆ ಬೇರೆ ಇನ್ಯಾವುದಾದ್ರೂ ನಿಮಗೆ ಗೊತ್ತಿದ್ದರೆ ಅದನ್ನು ಕೂಡ ನೀವು ಮಾಡಿ ವಿಡಿಯೋ ಮಾಡಿ ನಮಗೆ ಕಳಿಸ್ಕೊಡಿ, ನಿಮ್ಮಿಂದ ನಾವು ಕೂಡ ಕಲ್ತ್ಕೊಂಡಾಗೆ ಆಗುತ್ತೆ. ಇದಲ್ಲದೆ ಬೇರೆ ಇನ್ನೇನಾದ್ರೂ ಮಾಹಿತಿಗಳಿದ್ದರೆ ನೀವು ನಮ್ಮ ಜೊತೆಗೆ ಖಂಡಿತವಾಗಿ ಹಂಚ್ಕೊಳ್ಬಹುದು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಈ ಅಂಗೈಯಲ್ಲೇ ಆರೋಗ್ಯ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಮಾನಸಿಕ, ಭಾವನಾತ್ಮಕ, ದೈಹಿಕ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಬೌದ್ಧಿಕ ಆರೋಗ್ಯವನ್ನು ಕೂಡ ಉತ್ತಮಪಡಿಸ್ಕೊಳ್ತಾ ಸಾಗೋಣ. ಧನ್ಯವಾದ.